ಎಲ್ಲರಿಗೂ ನಮಸ್ಕಾರ. Small Information Kannadiga YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ರಿಕ್ರೂಟ್ಮೆಂಟ್ 2025ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಯಾವ ಬುಕ್ ಉತ್ತಮ, 3ರಿಂದ 4 ತಿಂಗಳ ಒಳಗಾಗಿ ಓದಿಕೊಳ್ಳಬಹುದಾದಂಥ ಬುಕ್ಗಳು ಯಾವ್ಯಾವು, ಶಾರ್ಟ್ ಆ್ಯಂಡ್ ಸ್ಮಾರ್ಟಾಗಿ ಓದಿಕೊಳ್ಳುವುದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, 2025ರಲ್ಲಿ ಒಳ ಮೀಸಲಾತಿ ಜಾರಿ ಆದ ನಂತರ 5ರಿಂದ 6 ಸಾವಿರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ರಿಕ್ರೂಟ್ಮೆಂಟ್ ಆಗುತ್ತದೆ. 5ರಿಂದ 6 ಸಾವಿರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ರಿಕ್ರೂಟ್ಮೆಂಟ್ ಆಗುತ್ತದೆ. ಅದಕ್ಕೆ ಬಹಳ ಇಂಪಾರ್ಟೆಂಟ್. ಇಲ್ಲಿ ಮೊದಲ ಬಾರಿಗೆ ಯಾರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕೆಂಬ ಆಕಾಂಕ್ಷಿಗಳು ಇದ್ದರೆ ಅವರಿಗಾಗಿ ಈ ವಿಡಿಯೋ ಆಗಿರುತ್ತದೆ. PSI ಮತ್ತು PCಗೆ ಯಾವ ರೀತಿ ಓದ್ಕೋಬೇಕು ಮತ್ತು ಉತ್ತಮವಾಗಿರುವಂಥ ಬುಕ್ಗಳು ಯಾವ್ಯಾವ ಆಯ್ಕೆ ಮಾಡ್ಕೋಬೇಕಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಮಾಡ್ತಾ ಇದ್ದಾರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು, ಮೊದಲ ಬಾರಿಗೆ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಪರೀಕ್ಷೆ ಬರೆಯುತ್ತಿರುವ ಅಭ್ಯರ್ಥಿಗಳು ಯಾವ್ಯಾವ ಬುಕ್ಕನ್ನು ಓದ್ಕೋಬೇಕಂತ ಹೇಳ್ತೀನಿ. ಇದು 3ರಿಂದ 4 ತಿಂಗಳ ಒಳಗಾಗಿ ಕಂಪ್ಲೀಟ್ ಮಾಡಬಹುದಾದಂಥ ಬುಕ್ಗಳಾಗಿದೆ. 3ರಿಂದ 4 ತಿಂಗಳ ಒಳಗಾಗಿ ಅಂದರೆ ನೀವು ಮೊದಲ ಬಾರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬಂದಿರುವ ಅಭ್ಯರ್ಥಿಗಳು, ಆಲ್ರೆಡಿ ನೀವು ಓದುತ್ತಿದ್ದರೆ ನೀವು ಆ ಥರ ಬುಕ್ಗಳನ್ನು ಸಹಿತ ಓದ್ಕೋಬೇಕಾಗುತ್ತದೆ. ನೀವು ಮೊದಲ ಬಾರಿಗೆ ಫ್ರೆಷರ್ ಆಗಿ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬರುತ್ತೀರಾ, 10ನೇ ತರಗತಿ ಅಥವಾ PUC ಮುಗಿಸ್ಕೊಂಡು ಯಾರೆಲ್ಲ ಪೊಲೀಸ್ ಆಗಬೇಕೆಂಬ ಆಸೆಯನ್ನು ಹೊಂದಿದ್ದೀರಾ, ಅವರು ಯಾವ ಬುಕ್ ಆಯ್ಕೆ ಮಾಡ್ಕೋಬೇಕೆಂಬ ಗೊಂದಲದಲ್ಲಿರುತ್ತಾರೆ. ಅದಕ್ಕೆ ಯಾವ ಬುಕ್ಕನ್ನು ಆಯ್ಕೆ ಮಾಡಿ ಓದಿದರೆ ಉತ್ತಮ ಅಂತ ನಿಮಗೆ ತಿಳಿಸ್ತೀನಿ. ಇಲ್ಲಿ ಬಾಬು ರೆಡ್ಡಿ ಸರ್ ಅವರು ಬರೆದಿರುವ ಚಿಗುರು ಬುಕ್ ಬಹಳ ಬೇಸಿಕ್ಕಾಗಿ ಅರ್ಥವಾಗುವ ರೀತಿಯಲ್ಲಿ ಬರೆದಿದ್ದಾರೆ. ಇದನ್ನು ಸಹಿತ ನೀವು ರೆಫರ್ ಮಾಡ್ಬೋದು. ಇದನ್ನು ನೀವು ಕಂಟಿನ್ಯೂಸ್ ಆಗಿ ದಿವಸ 10ರಿಂದ 12 ಅಥವಾ 8ರಿಂದ 10 ತಾಸು ಡೈಲಿ ಓದಿದರೆ ನಿಮಗೆ ಅರ್ಥವಾಗುತ್ತದೆ ಮತ್ತು ಈಸಿಯಾಗಿ 2ರಿಂದ 3 ತಿಂಗಳ ಒಳಗಾಗಿ ಕಂಪ್ಲೀಟ್ ಮಾಡಬಹುದು. ಫ್ರೆಷರ್ ಯಾರ್ಯಾರು ಓದ್ತಿದ್ದಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಆಲ್ರೆಡಿ ನೀವು ಓದಿರುವ ಕಾಂಪಿಟೇಟಿವ್ ಎಕ್ಸಾಮ್ ಓದುತ್ತಿದ್ದರೆ ನೀವು ವಿಡಿಯೋನ ಸ್ಕಿಪ್ ಮಾಡ್ಬೋದು. ಅದೇ ರೀತಿ KM Suresh sir ಅವರು ಬರೆದಿರುವಂಥ ಸಾಮಾನ್ಯ ಅಧ್ಯಯನ ಬುಕ್ಕನ್ನು ಸಹಿತ ನೀವು ರೆಫರ್ ಮಾಡಬಹುದು. ಇಲ್ಲಿ KM Suresh sir ಅವರ ಸಾಮಾನ್ಯ ಅಧ್ಯಯನದಲ್ಲಿ ಎಲ್ಲ ವಿಷಯಗಳ ಬಗ್ಗೆ, ಅಂದರೆ ಎಲ್ಲ ವಿಷಯಗಳ ಬಗ್ಗೆ ಇತಿಹಾಸ ಇರಬಹುದು, ಸಂವಿಧಾನ, ಭೂಗೋಳಶಾಸ್ತ್ರ ಎಲ್ಲ ವಿಷಯಗಳ ಬಗ್ಗೆ ಇಲ್ಲಿ ರೆಫರನ್ನು ಮಾಡಿದ್ದಾರೆ. ಅಂದರೆ ಅದರೊಳಗೆ ಬರೆದು ಅದರಲ್ಲಿ ಎಲ್ಲ ಮಾಹಿತಿಗಳನ್ನು ಕೊಡಲಾಗಿದೆ. ಅದೇ ರೀತಿ ನೀವು ನೂತನ GKಯನ್ನು ನೋಡ್ಬೋದು. ಇದರಲ್ಲಿ ಸಹಿತ ಸಾಮಾನ್ಯ ಅಧ್ಯಯನ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಭೂಗೋಳಶಾಸ್ತ್ರ ಆಗಿರ್ಬೋದು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ಕಂಪ್ಯೂಟರ್ ಎಲ್ಲ ಬಗ್ಗೆ ಇಲ್ಲಿ ತಿಳಿಸಲಾಗಿದೆ. ಇದನ್ನು ಸಹಿತ ನೀವು ರೆಫರ್ ಮಾಡ್ಬೋದು. ಇದನ್ನು BD Patil sir ಅವರು ಬರೆದಿದ್ದಾರೆ. ಈ ಮೂರು ಬುಕ್ಗಳು ಬಹಳ ಇಂಪಾರ್ಟೆಂಟ್ ಆಗಿದೆ. ಅಂದರೆ ಇದು ಬೇಸಿಕ್ಕಾಗಿ ಯಾರೆಲ್ಲ ಮೊದಲ ಬಾರಿಗೆ ಕಾನ್ಸ್ಟೇಬಲ್ ಆಗಬೇಕೆಂಬ ಆಕಾಂಕ್ಷಿಗಳಿದ್ದೀರಾ ಅವರು ಇದನ್ನು ರೆಫರ್ ಮಾಡಿದರೆ ಉತ್ತಮ ಅಂತ. ಅದೇ ರೀತಿ ಇದರ ಜೊತೆಗೆ ನೀವು ಸ್ಪರ್ಧಾ ಕಣಜ ಮತ್ತು ಸ್ಪರ್ಧಾ ಚಾಣಕ್ಯ ಸಹಿತ ನೀವು ರೆಫರನ್ನು ಮಾಡಬಹುದು. ಆ ಬುಕ್ಗಳು ಸಹಿತ ಬಹಳ ಉತ್ತಮವಾಗಿದೆ. ಅವು 3ರಿಂದ 4 ತಿಂಗಳ ಒಳಗಾಗಿ ನೀವು ಕಂಪ್ಲೀಟನ್ನು ಮಾಡಬಹುದು. ನೀವು ಫಸ್ಟ್ ಯಾರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕೆಂಬ ಆಸೆಯಲ್ಲಿದ್ದಿರಲ್ಲ, ಅವರು ಕಂಟಿನ್ಯೂಸ್ ಆಗಿ 8ರಿಂದ 10 ತಾಸು ಸ್ಟಡಿ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಮತ್ತು ನೀವು ಆಥರ್ ಬುಕ್ ಯಾವ್ಯಾವ ಓದ್ಕೋಬೇಕಂತ ನಾನು ಹೇಳ್ತಾ ಹೋಗ್ತೀನಿ ಬನ್ನಿ. ಇಲ್ಲಿ PSI ಆಗೋರು, PSI ಆಗಬೇಕೆಂಬ ಆಕಾಂಕ್ಷಿಗಳು ಯಾರಿದ್ದೀರಲ್ಲ, ಅದು ಇಂಪಾರ್ಟೆಂಟ್ ಆಗಿದೆ ಅವರಿಗೆ. ಇಲ್ಲಿ PSI ಆಗಬೇಕೆಂಬ ಆಕಾಂಕ್ಷಿಗಳಿದ್ದಿರಲ್ಲ, ಅವರಿಗೆ ಆಥರ್ ಬುಕ್ ಬಹಳ ಇಂಪಾರ್ಟೆಂಟ್ ಆಗುತ್ತದೆ. ಯಾಕಂದರೆ PSIಯಲ್ಲಿ ಸ್ವಲ್ಪ ಕ್ವಶನ್ಗಳು ಡಿಫಿಕಲ್ಟ್ ಬರ್ತಾ ಇದ್ವಿ. ಅದಕ್ಕೆ PSI ಆಗಬೇಕೆಂಬ ಆಕಾಂಕ್ಷಿಗಳು ಆಥರ್ ಬುಕ್ಕನ್ನು ಓದುವುದು ಉತ್ತಮ. PC ಮತ್ತು PSI ಎರಡೂ ಸಹಿತ ಆಥರ್ ಬುಕ್ ಓದಿದರೆ ಬಹಳ ಉತ್ತಮ ಸ್ನೇಹಿತರೆ. ನೀವು 3ರಿಂದ 4 ತಿಂಗಳ ಒಳಗಾಗಿ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕೆಂಬ ಆಕಾಂಕ್ಷಿಗಳಿದ್ದರೆ ನೀವು ಹಾರ್ಡ್ ಸ್ಟಡಿಯನ್ನು ಮಾಡ್ಕೋಬೇಕಾಗುತ್ತದೆ. ನೀವು ಕಂಟಿನ್ಯೂಸ್ ಆಗಿ ನಿಮಗೆ 100% ರಿಸಲ್ಟ್ ಬರಬೇಕಂದ್ರೆ ನೀವು 7ರಿಂದ 9 ತಿಂಗಳ ನೀವು ಸ್ಟಡಿಯನ್ನು ಮಾಡಬೇಕಾಗುತ್ತದೆ. ನೀವು ಫ್ರೆಷರ್ ಯಾರೆಲ್ಲಿದ್ದೀರಿ, ನೀವು 7ರಿಂದ 8 ತಿಂಗಳ ಸ್ಟಡಿ ಮಾಡಬೇಕಾಗುತ್ತದೆ. ಇಲ್ಲಿ ನೀವು ನೋಡ್ಬೋದು, ಆಥರ್ ಬುಕ್ ಬಂದುಬಿಟ್ಟು ಇಲ್ಲಿ ಭಾರತದ ಇತಿಹಾಸ, ಶರಣಯ್ಯ ಭಂಡಾರಿಮಠ್ ಸರ್ ಬರೆದಿರುವ ಭಾರತದ ಇತಿಹಾಸ ಬಹಳ ಚೆನ್ನಾಗಿದೆ ಬುಕ್ಕು. ಇಲ್ಲಿ ಅವರು ಹೇಳಿರುವ ಹಾಗೆ KS, PSI, PC, PDO, SDA, FDA ಎಲ್ಲದಕ್ಕೂ ಅನುಕೂಲವಾಗುತ್ತದೆ. ಅದೇ ರೀತಿ ಆರ್ ಮಂಜುನಾಥ್ ಸರ್ ಅವರು ಬರೆದಿರುವಂತಹ ಸ್ಪರ್ಧಾ ಇತಿಹಾಸ ಬುಕ್ ಸಹಿತ ಉತ್ತಮವಾಗಿದೆ. ಯಾವುದಾದ್ರೂ ಒಂದು ಬುಕ್ಕನ್ನು ತಗೊಂಡು ನೀವು ಓದಬಹುದು. ಅದೇ ರೀತಿ ಇಲ್ಲಿ ಭೂಗೋಳಶಾಸ್ತ್ರ ಬುಕ್ ಯಾವ್ಯಾವ ತೊಗೋಬೇಕಪ್ಪ ಆಥರ್ ಬುಕ್ ಅಂತ ನಾವು ನೋಡ್ತಾ ಹೋದರೆ, ರಂಗನಾಥ್ ಸರ್ ಅವರು ಬರೆದಿರುವ ಪ್ರಾಕೃತಿಕ ಭೂಗೋಳಶಾಸ್ತ್ರದ ಮೂಲತತ್ವಗಳು, ಕರ್ನಾಟಕ ಪ್ರಾದೇಶಿಕ ಭೂಗೋಳಶಾಸ್ತ್ರ ಮತ್ತು ಭಾರತದ ಭೂಗೋಳಶಾಸ್ತ್ರ ಅಂತ ಹೇಳಿ ಮೂರು ಬುಕ್ಗಳನ್ನು ಅವರು ಬರೆದಿದ್ದಾರೆ. ನೀವು ಮೂರು ಬುಕ್ಗಳನ್ನು ತೆಗೆದುಕೊಳ್ಳಬಹುದು. PSI ಆದವರು, ನೀವು PSI ಆಗಲು ಬಯಸುವವರು ಮೂರು ಬುಕ್ಗಳನ್ನು ತೆಗೆದುಕೊಳ್ಳಿ. ಬಹಳ ವಿವರಣ ಸಮೇತವಾಗಿ ಮತ್ತು ಬಹಳ ಚೆನ್ನಾಗಿದೆ ಬುಕ್ಕು. ಅದೇ ರೀತಿ ಇಲ್ಲಿ ನೀವು ಪೊಲೀಸ್ ಕಾನ್ಸ್ಟೇಬಲ್ ಆಕಾಂಕ್ಷಿಗಳು ಇಲ್ಲಿ ಗಮನಿಸಬೇಕು. ಸ್ಪರ್ಧಾ ಭೂಗೋಳಶಾಸ್ತ್ರ ಅಂತ ಇದೆ. ಈ ಮೂರು ವಿಷಯಗಳನ್ನು ಸಹಿತ ಸೇರಿಸಿ ಒಂದೇ ಬುಕ್ನಲ್ಲಿ ಎಂ.ಎ. ಬಡೇಮಿಯ ಸರ್ ಅವರು ಬರೆದಿದ್ದಾರೆ. ಈ ಮೂರು ಟಾಪಿಕ್ಗಳು ನೀವು ಕರ್ನಾಟಕದ ಇತಿಹಾಸ ಭೂಗೋಳಶಾಸ್ತ್ರ ಆಗಿರ್ಬೋದು, ಭಾರತದ ಭೂಗೋಳಶಾಸ್ತ್ರ, ಪ್ರಾಕೃತಿಕ ಭೂಗೋಳಶಾಸ್ತ್ರ ಎಲ್ಲವನ್ನು ಸೇರಿಸಿ ಸ್ಪರ್ಧಾ ಭೂಗೋಳಶಾಸ್ತ್ರ ಅಂತ ಬರೆದಿದ್ದಾರೆ ಎಂ ಬಡೇಮಿಯ ಸರ್ ಅವರದು. ಅದನ್ನು ಸಹಿತ ನೀವು ರೆಫರನ್ನು ಮಾಡಬಹುದು. ಅದೇ ರೀತಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಭಾರತದ ಸಂವಿಧಾನವನ್ನು ನೋಡ್ತಾ ಹೋದರೆ ಡಾಕ್ಟರ್ ಗಂಗಾಧರ್ PS sir ಅವರು ಬರೆದಿರುವ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬುಕ್ ಬಹಳ ಚೆನ್ನಾಗಿದೆ. ಇದನ್ನು ನೀವು ರೆಫರ್ ಮಾಡಬಹುದು. ಇದು PC, PSIಗಾಗಿ ಒಂದು ಬುಕ್ಕನ್ನು ಸಹಿತ ಅವರು ಬರೆದಿದ್ದಾರೆ. ಇದನ್ನು ಸಹಿತ ನೀವು ರೆಫರನ್ನು ಮಾಡಬಹುದು. ಅದೇ ರೀತಿ ಅರ್ಥಶಾಸ್ತ್ರ, ಗರಣಿ ಎನ್ ಕೃಷ್ಣಮೂರ್ತಿ ಸರ್ ಅವರು ಬರೆದಿರುವ ಇಂಡಿಯನ್ ಎಕನಾಮಿಕ್, ಭಾರತದ ಅರ್ಥಶಾಸ್ತ್ರ ಸಹಿತ ಬಹಳ ಚೆನ್ನಾಗಿದೆ. ಇದನ್ನು ನೀವು ರೆಫರ್ ಮಾಡಬಹುದು. ಅದೇ ರೀತಿ ಕಂಪ್ಯೂಟರ್ ನೀವು ನೋಡ್ತಾ ಬಂದರೆ ಗುರುರಾಜ್ ಎಂ ಬುಲ್ಬುಲೆ ಸರ್ ಅವರ ಕಂಪ್ಯೂಟರ್ ಬುಕ್ ಇದೆ. ಅದೇ ರೀತಿ ಚಿಗುರು ಬಾಬುರೆಡ್ಡಿ ಸರ್ ಅವರು ಬರೆದಿರುವ ಚಿಗುರು ಕಂಪ್ಯೂಟರ್ ಬುಕ್ ಸಹಿತ ಇದೆ. ಇದನ್ನು ನೀವು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ರೆಫರ್ ಮಾಡ್ಬೋದು ನೀವು. ಅದೇ ರೀತಿ ಮಾನಸಿಕ ಸಾಮರ್ಥ್ಯದಲ್ಲಿ ಎ ಬಾಲರಾಜು ಸರ್ ಅವರು ಬರೆದಿರುವ ಬುಕ್ ಇದೆ. ಮತ್ತು ಅದೇ ರೀತಿ ನಿಂಗಪ್ಪ AH ಅವರು ಬರೆದಿರುವ ಎರಡು ಬುಕ್ ಇದೆ. ಎರಡರಲ್ಲಿ ಯಾವುದಾದರೂ ಒಂದನ್ನು ರೆಫರ್ ಮಾಡಬಹುದು. ಅದೇ ರೀತಿ ಮಾನಸಿಕ ಸಾಮರ್ಥ್ಯ ಓದುವುದರಿಂದ ಅರ್ಥ ಆಗುವುದಿಲ್ಲ. ನೀವು ಆಲ್ಮೋಸ್ಟ್ ಆನ್ಲೈನ್ ಕ್ಲಾಸಸ್ಸನ್ನು ಕೇಳಬೇಕಾಗುತ್ತದೆ ಸ್ನೇಹಿತರೆ. ಆನ್ಲೈನ್ ಕ್ಲಾಸಸ್ ಕೇಳಿದರೆ ನಿಮಗೆ ಮೆಂಟಲ್ ಎಬಿಲಿಟಿ ಕ್ಲಾಸ್ ಅರ್ಥವಾಗುತ್ತದೆ. ಅದಕ್ಕೆ ಆನ್ಲೈನ್ ಕ್ಲಾಸ್ ಬಹಳಷ್ಟು ಜನ ಕನ್ನಡದಲ್ಲಿ ಆನ್ಲೈನ್ ಕ್ಲಾಸಸ್ ಇದ್ದಾವೆ. ಎಲ್ಲ ಸಬ್ಜೆಕ್ಟನ್ನು ಒಂದು ಸಲ ತಿಳ್ಕೊಳ್ಳಿ. ಆನ್ಲೈನ್ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ಎಷ್ಟು ಸಿಲೆಬಸ್ ಯಾವ್ಯಾವ ಇದೆ, ಏನೇನೆಲ್ಲ ಇದೆ ಎಲ್ಲವನ್ನು ತಿಳ್ಕೊಂಡು ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿದರೆ ಎಲ್ಲವೂ ಬಂದುಬಿಡುತ್ತೆ. ಒಂದು ಸಲ ಈ ಬುಕ್ ತೆಗೆದುಕೊಂಡು ಇದರಲ್ಲಿ ಏನೇನು ಟಾಪಿಕ್ ಇದಾವೋ ಅದನ್ನು ತೆಗೆದುಕೊಂಡು ನೀವು ಆನ್ಲೈನಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಸಾಕು, ಲಿಸ್ಟೇ ಬಂದುಬಿಡುತ್ತೆ ಎಲ್ಲ. ಅದೇ ರೀತಿ ಭಾಳ ಭಾಳ ಇಂಪಾರ್ಟೆಂಟ್ ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ಬಿಡಿಸಬೇಕು. ಯಾರೆಲ್ಲ PC ಆಗಬೇಕಂತ ಕನಸು ಕಾಣ್ತಾ ಇದ್ದೀರಲ್ಲ, ನೀವು ಮೊದಲಿಗೆ PC ಮತ್ತು PSI ಅಲ್ಲಿ ಬಂದಿರುವ ಓಲ್ಡ್ ಕ್ವಶನ್ ಪೇಪರನ್ನು ನೀವು ಬಿಡಿಸಿದರೆ ನಿಮಗೆ ಅರ್ಥ ಆಗುತ್ತದೆ, ಯಾವ ರೀತಿ ಕ್ವಶನ್ಗಳು ಬಂದಿರುತ್ತವೆ ಅಂತ ನಿಮಗೆ ಅರ್ಥವಾಗುತ್ತದೆ. ಇಲ್ಲಿ KM Suresh sir ಬರೆದಿರುವ police constable old question paper book ಇದೆ. ಇದು 2002ರಿಂದ 2021, ಈಗ ಸದ್ಯ 2025ರ ತನಕ ಸಹಿತ ಇದೆ. ನೀವು ಆ ಬುಕ್ಕನ್ನು ತೆಗೆದುಕೊಂಡು ಓದಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತದೆ ಇಂಪಾರ್ಟೆಂಟ್ ಯಾವುದಂತ ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿ PSIಗೆ ರಿಲೇಟೆಡ್ ಆಗಿ KM Suresh sir ಅವರ ಬುಕ್ ಇದೆ, ಇದನ್ನು ನೀವು ರೆಫರ್ ಮಾಡ್ಕೋಬೋದು. ಅದೇ ರೀತಿ ಇಲ್ಲಿ ಹುಸೇನಪ್ಪ ನಾಯ್ಕ್ ಸರ್ ಅವರು ಸ್ವತಃ PSI ಆಗಿರುವ ಹುಸೇನಪ್ಪ ನಾಯ್ಕ್ ಸರ್ ಅವರು ಆನ್ಲೈನಲ್ಲಿ ಕ್ಲಾಸ್ ಸಹಿತ ಹೇಳ್ತಾರೆ ಮತ್ತು ಅವರು ಬುಕ್ ಸಹಿತ ಬರೆದಿದ್ದಾರೆ. PSI ಕೈಪಿಡಿ, ಪ್ರಶ್ನೋತ್ತರ ಕೈಪಿಡಿ ಅಂತ ಬುಕ್ ಇದೆ, ಅದನ್ನು ಸಹಿತ ನೀವು ರೆಫರನ್ನು ಮಾಡ್ಬೋದು. ಅದೇ ರೀತಿ ನಿತ್ಯ ಜೀವನದಲ್ಲಿ ವಿಜ್ಞಾನದ ಅನ್ವಯಿಕ ವಿಜ್ಞಾನ ಅಂತ ಇದೆಯಲ್ಲ, ಇದು KM sir Suresh ಅವರ ಬುಕ್ ಆಗಿದೆ. ಇದು ಚೆನ್ನಾಗಿದೆ, ಇದನ್ನು ಓದ್ಬೋದು. ಅದೇ ರೀತಿ ಹುಸೇನಪ್ಪ ನಾಯ್ಕ್ ಸರ್ ಅವರ ಭಾರತದಲ್ಲಿರುವ ರಾಜ್ಯಗಳ ವಿಶೇಷತೆ ಮತ್ತು ಕರ್ನಾಟಕದಲ್ಲಿರುವ ಜಿಲ್ಲೆಗಳ ವಿಶೇಷತೆ ಬಗ್ಗೆ ಸಂಪೂರ್ಣವಾಗಿ ಈ ಬುಕ್ ಬಹಳ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ಯಾರೆಲ್ಲ ಅಟೆಂಪ್ಟ್ ಮಾಡ್ತಿದ್ರಲ್ಲ PCಗೆ, ಇದನ್ನು ಓದ್ಕೋಬೋದು ನೀವು, ಬಹಳ ಚೆನ್ನಾಗಿದೆ ಬುಕ್ ಇದು. ಅದೇ ರೀತಿ ಸ್ನೇಹಿತರೆ, ಶಾರ್ಟ್ ಆ್ಯಂಡ್ ಸ್ಮಾರ್ಟಾಗಿ ಓದಿಕೊಳ್ಳುವುದು ಹೇಗೆ, ಒಂದೇ ಬಾರಿಗೆ ನೀವು ಸ್ಮಾರ್ಟಾಗಿ ಓದಿ ಆಯ್ಕೆ ಆಗುವುದು ಹೇಗಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ರೀತಿ ಆಗಬೇಕಂದ್ರೆ ನೀವು ಡೈಲಿ ಏನೇನೆಲ್ಲ ಮಾಡಬೇಕಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಇದನ್ನು ಗಮನದಲ್ಲಿಟ್ಟುಕೊಳ್ಳಿ ಸ್ನೇಹಿತರೆ. ಡೈಲಿ ಕರೆಂಟ್ ಅಫೇರ್ಸನ್ನು ಬರೆದು ನೋಟ್ ಮಾಡಿ ಬರೆದುಕೊಳ್ಳಿ. ಅದೇ ರೀತಿ ಓದುವಾಗ ಇಂಪಾರ್ಟೆಂಟ್ ನೋಟನ್ನು ಮಾಡಿಟ್ಟುಕೊಳ್ಳಿ. ಅಂದರೆ ನೀವು ಓದುವಾಗ ಯಾವುದೇ ಒಂದು ಟಾಪಿಕ್ ಇಂಪಾರ್ಟೆಂಟ್ ಅಂತ ನಿಮಗೆ ಅನಿಸಿದರೆ, ನಿಮಗೆ ಇಂಪಾರ್ಟೆಂಟ್ ಅಂತ ಅನಿಸ್ಬೇಕಾದ್ರೆ ನೀವು ಓಲ್ಡ್ ಕ್ವಶನ್ ಪೇಪರನ್ನು ರೆಫರ್ ಮಾಡಲೇಬೇಕು. ರೆಫರ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಯಾವ ಟಾಪಿಕ್ಕಿಂದ ಬಂದಿದೆ, ಇದು ಯಾವುದು ಇಂಪಾರ್ಟೆಂಟ್ ಯಾವುದು ಅಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿ ಆನ್ಲೈನ್ ಕ್ಲಾಸಸ್ಸನ್ನು ಕೇಳಿ. ಆನ್ಲೈನ್ ಕ್ಲಾಸಸ್ ಕೇಳಿದರೆ ಬಹಳ ಉತ್ತಮ. ನೀವು ಯಾವುದೇ ಒಂದು ವಿಷಯದ ಬಗ್ಗೆ ಓದಿಕೊಂಡ್ರೆ ಆ ವಿಷಯದ ಬಗ್ಗೆ ನೀವು ಯೂಟ್ಯೂಬಲ್ಲಿ ಹೋಗಿ ಆನ್ಲೈನ್ ಕ್ಲಾಸನ್ನು ಕೇಳಿದರೆ ಅದು ರಿಪೀಟ್ ಆಗಿಬಿಡುತ್ತೆ ನಿಮಗೆ. ಈಗ ಉದಾಹರಣೆಗೆ ಸೈನ್ಸಲ್ಲಿ ಒಂದು ಬೆಳಕು ಅಂತ ಒಂದು ಟಾಪಿಕ್ ಇದೆ, ಅದನ್ನು ಓದುತ್ತೀರ, ಅದು ಅರ್ಥವಾಗಲಿಲ್ಲ ಅಂದರೆ ಅರ್ಥ ಆಗಿದ್ದರೂ ಸಹಿತ ಒಂದು ಸಲ ಯೂಟ್ಯೂಬ್ಗೆ ಹೋಗಿ ಅದನ್ನು ಲೈಟ್ ಕ್ಲಾಸಸ್ ಕನ್ನಡ ಅಂತ ಹೊಡೆದ್ರೆ ಅಥವಾ ಬೆಳಕು ಕ್ಲಾಸ್ ಅಂತ ಹೊಡೆದ್ರೆ ನಿಮಗೆ ಬರುತ್ತೆ ಯೂಟ್ಯೂಬಲ್ಲಿ. ಅದನ್ನು ಒಂದು ಸಲ ನೀವು ಕೇಳಿಬಿಟ್ರೆ ರಿಪೀಟ್ ಆಗಿಬಿಡುತ್ತೆ, ನಿಮಗೆ ಪ್ರಿಂಟ್ ಆಗಿಬಿಡುತ್ತೆ ತಲೆಯಲ್ಲಿ, ಯಾವುದೇ ರೀತಿ ಮರೆತು ಹೋಗೋದಿಲ್ಲ. ಅದೇ ರೀತಿ ಓದಿರುವ ವಿಷಯಗಳನ್ನು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿಕೊಳ್ಳಿ. ನೋಡಿ ಸ್ನೇಹಿತರೆ, ಯಾವುದೇ ವಿಷಯವನ್ನು ನೀವು ಓದಿಕೊಂಡ್ರೆ ಆ ವಿಷಯಗಳ ಬಗ್ಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಯಾಕಂದರೆ ಅದು ನಿಮಗೆ ರಿಪೀಟ್ ಆಗುತ್ತೆ. ನೀವು ಏನೋ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿಕೊಂಡ್ರೆ ನಾನು ಇಷ್ಟು ಓದಿದ್ದೀನಿ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅಂತ ನೀವು ತಿಳ್ಕೊಂಡ್ರೆ ಇದು ಬಹಳ ತಪ್ಪು. ಇದರಿಂದ ನಿಮಗೆ ಅನುಕೂಲವಾಗುತ್ತದೆ. ನೀವು ಓದಿರುವ ವಿಷಯಗಳ ಬಗ್ಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿದ್ರೆ ನಿಮಗೆ ಇನ್ನೊಂದು ಸಲ ರಿಪೀಟ್ ಆಗುತ್ತೆ ಮತ್ತು ನೀವು ನೆನಪಿಟ್ಟುಕೊಳ್ಳೋದು ಸಹಾಯವಾಗುತ್ತದೆ. ಅದೇ ರೀತಿ ನಿಮ್ಮ ಜೊತೆ ನೀನು ಒಂದು ವಿಷಯವನ್ನು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಬೇಕಾದ್ರೆ ಆ ಕಡೆ ಇರುವ ನಿಮ್ಮ ಫ್ರೆಂಡ್ಸ್ ಸಹಿತ ಕಾಂಪಿಟೇಟಿವ್ ಎಕ್ಸಾಮ್ ರಿಲೇಟೆಡ್ ಆಗಿರುವ ಸ್ನೇಹಿತರೇ ಇರಬೇಕು. ಇಲ್ಲವಾದರೆ ಅವರು ಬೋರ್ ಆಗಿಬಿಡ್ತಾರೆ, ಏನು ಹೇಳ್ತಾ ಇದ್ದಾನಪ್ಪ ಇವ ಅಂತೇಳಿ. ಅದಕ್ಕೆ ನಿಮ್ಮ ಸ್ನೇಹಿತರನ್ನು, ಉತ್ತಮ ಆಗಿರೋ ಸ್ನೇಹಿತರನ್ನು ಇಟ್ಟುಕೊಳ್ಳಿ. ಒಂದು ಗಾದೆ ಮಾತೇ ಇದೆ ಸ್ನೇಹಿತರೆ, ಉತ್ತಮರ ಗೆಳೆತನ ಬಂಗಾರದ ಪುತ್ತಳಿಯಂತೆ ಮತ್ತು ಹೀನರ ಗೆಳೆತನ ಹಿತ್ತಾಳೆಗಿಂತ ಬಲುವಿನ ಅಂತ ಒಂದು ಗಾದೆ ಮಾತೆ ಇದೆ. ಅದಕ್ಕೆ ಕಾಂಪಿಟೇಟಿವ್ ಎಕ್ಸಾಮ್ ಓದುವ ಸ್ನೇಹಿತರನ್ನು ಜೊತೆಯಲ್ಲಿಟ್ಟುಕೊಳ್ಳಿ. ಅವರು ಸಹಿತ ಕಾಂಪಿಟೇಟಿವ್ ಎಕ್ಸಾಮ್ ರಿಲೇಟೆಡ್ ಆಗಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದರೆ ವಿಷಯವಾರವಾಗಿ ಹೆಚ್ಚು ನೆನಪನ್ನು ಇಟ್ಕೋಬೋದು. ಅದೇ ರೀತಿ ಆಗಲೇ ಹೇಳಿರುವ ಹಾಗೆ ಓಲ್ಡ್ ಕ್ವಶನ್ ಪೇಪರನ್ನು ಬಿಡಿಸಿ, PSI, PC, SD, FD ಎಲ್ಲ ಕ್ವಶನ್ ಪೇಪರನ್ನು ಬಿಡಿಸಿ, ಯಾವ ರೀತಿ ಕ್ವಶನ್ಸ್ ಬಂದಿರುತ್ತವೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿ ಡೈಲಿ GK today ಅಂತ ಗೂಗಲಲ್ಲಿ ಬರುತ್ತೆ. ಯಾವ ರೀತಿ ಇದನ್ನು ಬರೀಬೇಕಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಡೈಲಿ ಕರೆಂಟ್ ಅಫೇರ್ಸ್ ಯಾವ ರೀತಿ ಬರೆದುಕೊಳ್ಬೇಕು, ಪೇಪರ್ನಲ್ಲಿ ಬಂದಿರುವ ವಿಷಯಗಳನ್ನು ಯಾವ್ಯಾವನ್ನು ಆಯ್ಕೆ ಮಾಡ್ಕೋಬೇಕಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೂ ಶೇರ್ ಮಾಡಿ ಸ್ನೇಹಿತರೆ, ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.